ಹೇಳಿ ಸರ್.
ಹಾಂ, ನೋಡಿ, ಇವರು ನಾವು 18ರಲ್ಲಿ ನಾವೆಲ್ರಿಗೂ ರಿಜಿಸ್ಟರ್ ಮಾಡಿಕೊಟ್ಟಿರೋದು. ಏನಂತಂದ್ರೆ, ಇವ್ರು 2015ರಲ್ಲಿ ನಾವು ಈ ಲೇಔಟ್ನ ಸ್ಟಾರ್ಟ್ ಮಾಡಿದ್ದು. 2017-18ರಲ್ಲಿ ಎಲ್ಲರಿಗೂ ರಿಜಿಸ್ಟರ್ ಮಾಡಿಕೊಟ್ಟಿದ್ದೀವಿ. ಬಟ್ ಆದ್ರೂ ನಾವು ಇದಾದ್ಮೇಲೆ ನಾವು ಈ ಪೇಪರ್ ಎಲ್ಲ ಒರಿಜಿನಲ್ ಪೇಪರ್ ಅವ್ರ ಹತ್ರ ಇದೆ, ಎಲ್ಲ ಕೊಟ್ಟಿದ್ದೀವಿ. ಎಲ್ಲ ಆದ್ಮೇಲೂ ಕೂಡ ದಾತ್ರಿ ಅವ್ರನ್ನ ಮೆನ್ಷನ್ ಮಾಡ್ತಿದ್ದಾರೆ ಇಲ್ಲಿ, ಮತ್ತೆ MK ನಾಗರಾಜನ ಮೆನ್ಷನ್ ಮಾಡ್ತಿದ್ದಾರೆ. ಯಾಕೆ ಮೆನ್ಷನ್ ಮಾಡ್ತಿದ್ದಾರೆ ನನ್ಗೆ ಗೊತ್ತಾಗ್ತಿಲ್ಲ. ಈಗ ಏನಂತಂದ್ರೆ ಏನೋ ಹೌದು, ಈಗ ನಾವು 2017-18ರಲ್ಲಿ ಮಾಡಿಕೊಟ್ಟ ಮೇಲೆ 2024ರಲ್ಲಿ ಯಾರೋ ಬಂದು ಕೇಸ್ ಹಾಕ್ತಿದ್ದಾರೆ ಅಂತಂದ್ರೆ, ಬಟ್ ಈ 9 ವರ್ಷ ಆದ್ಮೇಲೆ 9 ವರ್ಷದವ್ರು ಏನ್ ಮಾಡ್ತಿದ್ರು ಅವರು? ಕೇಸ್ ಹಾಕ್ದವ್ರು ಅವತ್ತೇ ಬಂದು, ಅವರು ಅಲ್ಲೇ ಇರೋದಲ್ಲ, ಬೂದಿಹಾಳ ಗ್ರಾಮ ಪಂಚಾಯತಿ ಇರೋದಲ್ವಾ? ಅವರೇ ಬಂದು ಅವತ್ತು ಕೇಳ್ಬೋದಾಗಿತ್ತು, ಯಾಕೆ ಲೇಔಟ್ ಬಿಗ್ ಮಾಡ್ತಿದ್ದೀರಿ, ಇಲ್ಲ ನಮ್ಮ ಜಮೀನು ಬರಬೇಕು, ನಮ್ಮ ಜಾಗ ಬರಬೇಕು ಅಂತ ಕೇಳ್ಬೋದಾಗಿತ್ತು. ಈಗ 2024ರಲ್ಲಿ ಯಾವುದೋ ಗೊತ್ತಿಲ್ಲ ಖಾತಾ ಮಾಡಿಸ್ಕೊಂಡು ಇವತ್ತು ಬಂದು ಜನಕ್ಕೆ ಮೋಸ ಮಾಡ್ತಿದ್ದಾರೆ. ಆದ್ರೂ ಕೂಡ ನಾನು ಅವತ್ತು ನಾಗರಾಜಣ್ಣಂಗೆ ಹೇಳಿದ್ದೀನಿ, ಅಣ್ಣ ಈ ಥರ ಸಮಸ್ಯೆ ಆಗ್ತಿದೆ, ಇದಕ್ಕೋಸ್ಕರ ಬಂದು ನಿಂತ್ಕೋಬೇಕು ನೀವು. ಇಲ್ಲ, ಅದಾದ್ಮೇಲೆ ಕೂಡ ನಾಗರಾಜಣ್ಣನ ಹೇಳಿದ್ರು, ಇಲ್ಲಪ್ಪ ಬಂದು ನಿಂತ್ಕೋತೀನಿ, ಅದೇನಾಗುತ್ತೆ ಮಾಡೋಣ ಅಂತ ಹೇಳಿದ್ರು. ಅದೇ ರೀತಿನೇ ನಾವು ಕಾನೂನು ಮುಖಾಂತರ ಹೋಗೋಣ. ಇದು ಇವ್ರು ಏನಂತಂದ್ರೆ ಒಂದ್ಸರಿ ನಾವೇ ಕೂತ್ಕೊಂಡು ಮಾತಾಡಿದಾಗ, ಇಲ್ಲ 2 ಕೋಟಿ ಕೊಡಿ, 3 ಕೋಟಿ ಕೊಡಿ. ನೋಡಿ, ನಾವು ಜಮೀನು ತಗೊಂಡು ಎಲ್ಲ ದುಡ್ಡು ಕೊಟ್ಟು ಎಲ್ಲ ರಿಜಿಸ್ಟರ್ ಮಾಡ್ಕೊಂಡು ಕಸ್ಟಮರ್ಗೆಲ್ಲ ಕೊಟ್ಟ ಮೇಲೆ ಈಗ ಮತ್ತೆ ನೀವು 2 ಕೋಟಿ 3 ಕೋಟಿ ದುಡ್ಡು ಕೊಡಿ ಅಂತಂದ್ರೆ ನಾವು ಹೆಂಗ್ ಕೊಡೋಕ್ಕಾಗುತ್ತೆ? ಆ ಇದಕ್ಕೋಸ್ಕರ ನಾವು ಯಾವುದೇ ಕಾರಣಕ್ಕೂ ನಾವು ಕೊಡೋದಿಲ್ಲ, ನಾವು ಕಾನೂನು ಮುಖಾಂತರ ಹೋಗ್ತೀವಿ ಅಂತ ನಾವು ಹೇಳಿದ್ವಿ. ಬಟ್ ಆದರೆ ನಾವು ಇಷ್ಟೆಲ್ಲ ಕಸ್ಟಮರ್ಗೆ ಎಷ್ಟೇ ಜನಕ್ಕೆ ಎಲ್ರಿಗೂ ನಾನು ತುಂಬ ಸರಿ ಹೇಳಿದ್ದೀನಿ, ಕನ್ವಿನ್ಸ್ ಮಾಡಿದ್ದೀನಿ, ಹೇಳಿದ್ದೀನಿ ನಾನು, ನೋಡಿ ಈ ಥರ ಆಗಿದೆ, ನಾವು ಕೋರ್ಟಲ್ಲಿ ಕೇಸ್ ಹಾಕಿದ್ದೀವಿ, ತಲೆ ಕೆಡಿಸ್ಕೊಬೇಡಿ, ಕೇಸು ನಮ್ಮ ಪರವಾಗಿ ಆಗುತ್ತೆ, ನೀವು ಯಾರು ತಲೆ ಕೆಡಿಸ್ಕೊಬೇಡಿ ಅಂತ ನಾವೆಲ್ಲರೂ ಇವ್ರ ಪರವಾಗಿ ನಿಂತ್ಕೊಂಡು ನಾವು ಎಲ್ಲ ಮಾಡಿದ್ರು ಕೂಡ, ಬಟ್ ಇವತ್ತು ಈ ಪರಿಸ್ಥಿತಿ ತಂದು ನಿಲ್ಸಿದ್ದಾರೆ. ಬಟ್ ಇದು ನನ್ಗೆ ಗೊತ್ತಿರೋ ಪ್ರಕಾರ ಇದು ರಾಜಕೀಯ ಪಿತೂರಿ ಅಂತಲೇ ಅನ್ಕೋತೀನಿ ನಾನು. ಬಟ್ ಇದನ್ನೆಲ್ಲ ದಯವಿಟ್ಟು ನಾನು ಕಸ್ಟಮರ್ಗೆ ಹೇಳೋದು ಒಂದೇನೆ, ಈ ಥರ ಎಲ್ಲದು ಮಾಡಿದ್ರೆ ನೋಡಿ, ನಾಗರಾಜಣ್ಣ ಏನಾದ್ರು ಹೊರಗಡೆ ಏನಾದ್ರು ಈ ಕೇಸಿಂದ ಹೊರಗಡೆ ಬಂತು ಅಂತಂದ್ರೆ ಖಂಡಿತವಾಗ್ಲೂ ನಿಮಗೆ ಸಮಸ್ಯೆ ಆಗೋದು, ನಮಗಂತೂ ಸಮಸ್ಯೆ ಆಗೋದು, ನಿಮಗೆ ಸಮಸ್ಯೆ ಆಗುತ್ತೆ. ಈಗ ನರಸಿಂಹರಾಜ್ ಅವರು ಕೇಸ್ ಹಾಕಿದ್ದಾರೆ, ಸಾಕ್ಷಿದಾರರು. ಮತ್ತೆ ಇನ್ನೊಂದೇನಂದ್ರೆ ನೋಡಿ, ಒರಿಜಿನಲ್ ಪೇಪರಲ್ಲಿ ಅವ್ರು ಯಾವಾಗ ನಾಗರಾಜಣ್ಣ ಮತ್ತೆ ಹನುಮಂತರಾಜ್ ಅವರು ಯಾವಾಗ ರಿಜಿಸ್ಟರ್ ಮಾಡ್ಕೊಂಡ್ರು, ಅದರೊಳಗೆ ಇದೇ ನರಸಿಂಹರಾಜು ಅವರು ಸಾಕ್ಷಿಗೆ ಸೈನ್ ಹಾಕಿದ್ದಾರೆ, ಅವರೇ ಕೂಡ ಕೊಡ್ಸಿರುವಂಥದ್ದು, ಅವರೇ ಕೂಡ ಹೇಳಿದ್ದಾರೆ ಹೌದು ನಾನೇ ಜಮೀನ ಕೊಡ್ಸಿದ್ದು ಅಂತ ಹೇಳಿದ್ಮೇಲೂ ಕೂಡ ಇವತ್ತು ನನಗೆ ಬರಬೇಕು ಅಂತ. ಯಾಕೆಂದ್ರೆ 1969ರಲ್ಲಿ ನಮ್ಮ ಹತ್ರ ಪೇಪರ್ ಇದೆ, ನಾನು ಆ ಪೇಪರ್ನ ನೋಡಿದ್ದೀನಿ. 1963ರಲ್ಲಿ ಇವರು ಎಲ್ಲರೂ ರಿಜಿಸ್ಟರ್ ಮಾಡ್ಕೊಟ್ಟಿರೋದು, ವಿಭಾಗ ಪತ್ರ ಮಾಡ್ಕೊಂಡು ಎಲ್ಲವೂ ನಮ್ಮ ಹತ್ರನೂ ಇದೆ. ಮತ್ತು ಅದಕ್ಕಿಂತ ಹೆಚ್ಚಾಗಿ ನಾವು ಇಷ್ಟೆಲ್ಲ ಮಾಡಿಕೊಟ್ಟಾದ್ಮೇಲೂ ಕೂಡ ನಾವು ಲಾಸ್ಟ್ ಮೂಮೆಂಟಲ್ಲಿ ನಾವು ತಿರ್ಗಾ ಮತ್ತೆ ಕರೆದಿದ್ದೀನಿ ಅವ್ರನ್ನ, ನೋಡಿ ಬನ್ನಿ ಈ ಥರ ಎಲ್ಲದೂ ಪೇಪರ್ನ ನಾನು ತೋರಿಸಿದ್ದೀನಿ. ಮತ್ತು ಇವ್ರಿಗೆ ಪೇಪರ್ನ ಇವ್ರಿಗೆ ರಿಜಿಸ್ಟರ್ ಮಾಡ್ಕೊಡ್ಬೇಕಾದ್ರೆ ನಾನು ಒಂದು ಜಮೀನು ಯಾರೋ ಒಂದು ಎಕ್ಸಾಂಪಲ್ ತಗೊಳ್ಳಿ, ಒಬ್ರಿಗೆ ಯಾರಿಗಾರ ರಿಜಿಸ್ಟರ್ ಮಾಡ್ಕೊಡ್ಬೇಕಾದ್ರೆ ನಾವು ಈಗ ನಾವು ಅವ್ರಿಗೆ ಡಾಕ್ಯುಮೆಂಟ್ಸ್ನ ಕೊಟ್ಟಿರ್ತೀವಿ ಮುಂಚೆನೆ, ಅವ್ರ ಡಾಕ್ಯುಮೆಂಟ್ಸ್ನ ಲಾಯರಿಗೆ ತೊಗೊಂಡೋಗ್ತಾರೆ, ಲಾಯರ್ ಹತ್ರ ತೊಗೊಂಡೋಗಿ ಚೆಕ್ ಮಾಡಿಸಿದ್ಮೇಲೆ ಅಲ್ಲ ಅವ್ರು ಹಂಗಾರೆ ಇವ್ರು ಬಂದು ನಮ್ಮ ಹತ್ರ ರಿಜಿಸ್ಟರ್ ಮಾಡ್ಕೊಂಡಿರೋದು. ಮುಂಚೆನೆ ಯಾರು ಬಂದು ರಿಜಿಸ್ಟರ್ ಮಾಡ್ಕೊಂಡಿಲ್ಲ, ಎಲ್ಲರೂ ನಮ್ಮ ಹತ್ರ ಅಡ್ವಾನ್ಸ್ ಕೊಟ್ಮೇಲೆ ಎಲ್ಲ ಡಾಕ್ಯುಮೆಂಟ್ಸ್ ತೊಗೊಂಡೋಗಿ ಎಲ್ಲ ಪರಿಶೀಲನೆ ಮಾಡಿ ಓಕೆ ಅಂತಂದ್ಮೇಲೆ ಬಂದು ರಿಜಿಸ್ಟರ್ ಮಾಡ್ಕೊಂಡಿರೋದು. ಅದಾದ್ಮೇಲೆ ನಾನು ನಾಗರಾಜನ ಕರೆದು ರಿಜಿಸ್ಟರ್ ಮಾಡಿಸಿರೋದು. ಬಟ್ ಅದೆಲ್ಲ ಆದ್ಮೇಲೂ ಕೂಡ ಹಂಗಾರೆ ನಿಮ್ಮ ಹತ್ರ ಲಾಯರ್ ಹೇಳಿರೋರು, ಹಂಗಾರೆ ನಿಮಗೆ ಲಾಯರ್ ಯಾರ್ಯಾರು ಕೊಟ್ಟಿದ್ರೆ ಹಂಗಾರೆ ನಿಮ್ಮ ಲಾಯರೇ ಸುಳ್ಳು ಹಂಗಾರೆ ನೀವು ಹೇಳಿರೋದು, ನೀವು ಹೇಳೋ ಪ್ರಕಾರ.
ಎಲ್ಲದನ್ನು ಕೂಡ ನೀವು ಪರಿಶೀಲನೆ ಮಾಡೇ ಆಮೇಲೆ ಬಂದು ಸೈಟ್ನ ತೊಗೊಂಡಿರೋದು. ದಯವಿಟ್ಟು ಅದು ನಿಮ್ಮ ಗಮನದಲ್ಲಿರಲಿ. ಇವತ್ತು ಇನ್ನೊಬ್ರನ್ನ ಏಕಾಕಿ ನೋಡಿ, ಒಂದು ಕಂಪನಿನ 10 ವರ್ಷದಿಂದ ಕಂಪ್ನಿ ಮಾಡ್ಕೊತಿದ್ದೀನಿ, ಕಂಪ್ನಿ ಹೆಸರು ಕೆಡ್ಸೋದು ದಯವಿಟ್ಟು ಇದು ಚೆನ್ನಾಗಿರೋದಿಲ್ಲ. ಮತ್ತು ಯಾರ ಹೆಸರು ಕೆಡ್ಸಿದ್ರು ಅದು ಕೊನೆಗೆ ನಿಮಗೆ ಮುಳ್ಳಾಗುತ್ತೆ. ಇದು ಎಚ್ಚರಿಕೆ ಅಂತ ಹೇಳ್ತೀನಿ ಅಷ್ಟೇ. ನಾವು ಮುಂಚೆನೇ ನಾವು ಇದು ಆದ ತಕ್ಷಣ, ಈ ಥರ ಬಂದಿದೆ ಅಂತ ಗೊತ್ತಾದ ತಕ್ಷಣನೇ ನಾವೇ ಬಂದು ಇಲ್ಲಿ ನಿಂತ್ಕೊಂಡು ನಾಗರಾಜಣ್ಣ ಹತ್ರ ಇದೇ ಮನೆ ಹತ್ರ ಬಂದು ಒಂದ್ಸರಿ ಎಲ್ಲರನ್ನೂ ಕರೆಸ್ಬಿಟ್ಟು, ನೋಡಿ ಈ ಥರ ಸಮಸ್ಯೆ ಆಗಿದೆ, ಇದಕ್ಕೆ ಏನಾರ ಮಾಡಬೇಕು ಅಂತಂದಾಗ ಕಾನೂನು ಮುಖಾಂತರ ಹೋಗೋಣ, ಯಾಕೆ ಅಂತಂದ್ರೆ ನಾವು ಒಂದ್ಸರಿ ಕರ್ಸಿ ಮಾತಾಡೋಣ, ನರಸಿಂಹರಾಜವ್ರನ್ನ ಕರ್ಸಿ ಮಾತಾಡೋಣ ಅಂದಿದ್ದಕ್ಕೆ ಅವರು ಒಂದ್ಸರಿ ಹೇಳಿದ್ರೆ, ಇಲ್ಲ ನನಗೆ 2 ಕೋಟಿ ಕೊಡಿ, 3 ಕೋಟಿ ಕೊಡಿ ಅಂತ ಕೇಳಿದ್ರು. ಅದಕ್ಕೆ ನಾವು ಇಲ್ಲ, ಯಾವುದೇ ಕಾರಣ ಏನು ಕೊಡಬೇಕು ನಾವು 2 ಕೋಟಿ 3 ಕೋಟಿ ನಾವು ಕೊಡೋದಿಲ್ಲ, ಕಾನೂನು ಮುಖಾಂತರ ಏನಿದೆ ಅದನ್ನ ಹೋಗೋಣ ಅಂತ ಅಂದ್ಬಿಟ್ಟು ನಾನೇ ನಾಗರಾಜನಿಗೆ ಹೇಳ್ಬಿಟ್ಟು ನಾನು ಕೇಸ್ ಹಾಕ್ಸಿದ್ದು. ಅಣ್ಣ ಏನಿದೆ, ಯಾಕೆಂದರೆ ಎಲ್ಲರೂ ನಮ್ಮನ್ನು ನಂಬ್ಕೊಂಡು ಬಂದು ಸೈಟ್ನ ತೊಗೊಂಡಿದ್ರೆ ಅವ್ರಿಗೆ ಯಾರಿಗೂ ಮೋಸ ಆಗಬಾರ್ದು. ದಯವಿಟ್ಟು ಇದನ್ನು ಕೇಸ್ನ ಫಸ್ಟು ರಿಜಿಸ್ಟರ್ ಮಾಡಿಸಿ, ಆದಮೇಲೆ ಎಲ್ರಿಗೂ ಅದೇನಿದೆ ಅವ್ರ ಮನೆ ಕಟ್ಕೊಳ್ಳಿ. ನೋಡಿ, ನಾನು ತುಂಬ ಸರಿ ಹೇಳಿದ್ದೀನಿ, ನೋಡಿ ಫಸ್ಟ್ ಹೋಗಿ ಎಲ್ಲರೂ ಕಾಂಪೌಂಡ್ ಹಾಕೊಳ್ಳಿ, ನಿಮ್ಮ ನಿಮ್ಮ ಸೈಟ್ನ ನಿಮ್ಮ ನಿಮ್ಮ ಜವಾಬ್ದಾರಿ ನೀವೇ ಆಗಿರ್ತಾರೆ. ನೋಡಿ, ಅವ್ರು ನಾಗರಾಜಣ್ಣ ಹೇಳ್ದಂಗೆ 10 ವರ್ಷ 15 ವರ್ಷ ಯಾರು ನಾವು ಈ ಸೈಟ್ನ ಕೊಟ್ಬಿಟ್ಟು 10 ವರ್ಷ 15 ವರ್ಷ ನಾವು ಕಾಯ್ಕೊಂಡು ಕೂತ್ಕೊಳಕ್ಕಾಗಲ್ಲ ಸರ್. ಸೈಟ್ನ ಅವ್ರಿಗೆ ಕೊಟ್ಟಿದ್ದೀವಿ, ಅವ್ರು ಏನಿದೆ ಅದನ್ನ ಅವ್ರು ಭದ್ರತೆ ಮಾಡ್ಕೋಬೇಕಾದ್ರೆ ಅದು ಅವ್ರ ಜವಾಬ್ದಾರಿ. ನಾವು 10 ವರ್ಷ 15 ವರ್ಷ ನೋಡ್ಕೋಬೇಕು, ಮತ್ತೆ ನಮ್ಮ ಕೆಲಸ ಯಾರು ನೋಡ್ಕೋತಾರೆ ಸರ್? ಇದನ್ನೇ ನೋಡ್ಕೊಂಡು ಕೂತ್ಕೊಳಕ್ಕಾಗತ್ತಾ? ದಯವಿಟ್ಟು ಇದನ್ನ ಮತ್ತೆ ಮರುಕಳಿಸ್ದಂಗೆ ನೋಡ್ಕೊಳ್ಳಿ. ಏನಾರ ಇದು ತಿರ್ಗಾ ಮತ್ತೆ ಮರುಕಳಿಸ್ತಂದ್ರೆ ಖಂಡಿತವಾಗ್ಲೂ ನಾನು ಕೂಡ ಕಾನೂನು ಪ್ರಕಾರ. ಸರ್, ಇದ್ರ ಬಗ್ಗೆ ನನಗೆ ಗೊತ್ತಿಲ್ಲ. ಮತ್ತೆ ನಾಗರಾಜಣ್ಣ ಯಾವತ್ತು ನನ್ನ ಪ್ರಕಾರ ಯಾವತ್ತು ನಾಗರಾಜಣ್ಣ ಯಾವತ್ತು ಕೇಳಿಲ್ಲ ಅವರು. ಯಾಕೆಂದ್ರೆ ನನಗೂ ನೋಡಿ ನಾಗರಾಜಣ್ಣನೇನು ಇವತ್ತೇನು ಹೊಸ್ದಾಗಿ ನೋಡ್ತಿಲ್ಲ. ನಾನು 8 ವರ್ಷದಿಂದ ಅವರು ನನ್ನ ವ್ಯವಹಾರದಲ್ಲಿ ಇರೋದು. ಯಾವತ್ತು ನಾಗರಾಜಣ್ಣ ನೋಡಿ ಅವ್ರು ಹೇಳಿದ್ರಲ್ಲ 3.5ರಿಂದ 4.25 ಲಕ್ಷ ಹೌದು ಕೊಟ್ಟಿದ್ದಾರೆ. ನಂದೇನಿದೆ ಪ್ರಾಫಿಟ್ ಮೇಲೆ ನಾನು ರೀಶ್ ಮಾಡಿಕೊಟ್ಟಿದ್ದೆ ಜನಕ್ಕೆ. ಅದು ಬಿಟ್ಟರೆ ನಾಗರಾಜಣ್ಣ ಇವತ್ತಿನವರೆಗೂ ಇಲ್ಲ ಅಷ್ಟು ಕೊಡಿ, ಎಕ್ಸ್ಟ್ರಾ ಕೊಡಿ, ಇದು ಕೊಡಿ ಅಂತ ಯಾವತ್ತೂ ಕೇಳಿಲ್ಲ. ಅದನ್ನು ಖಂಡಿತವಾಗ್ಲೂ ಹೇಳ್ತಿದ್ದೀನಿ, ಇದು ಸುಳ್ಳು.
ಸರಿ.
ಅದೇ ಹೇಳಿದ್ನಲ್ಲ ಸರ್, ರಾಜಕೀಯ ಪಿತೂರಿನೇ ಇರ್ಬೇಕು. ಅದು ಬಿಟ್ಟರೆ ಬೇರೆ ಇನ್ನೇನು ಬರೋಕ್ಕೆ ಸಾಧ್ಯ ಇಲ್ಲ ಸರ್. ಇವತ್ತು ನಾಲ್ಕು ಜನ ಬೆಳೆದಿರ್ಬೋದು, ಅದಕ್ಕೆ ರಾಜಕೀಯ ಪಿತೂರಿ ಮಾಡ್ತಿರ್ಬೋದು. ಬಿಟ್ಟರೆ ಯಾವುದೇ ಕಾರಣಕ್ಕೂ ಇಲ್ಲಿ ಯಾರಿಗೂ ನಾವು ಮೋಸ ಮಾಡಿಲ್ಲ ಸರ್. ನಾಗರಾಜಣ್ಣ ಆಗಿರ್ಬೋದು, ನಾವಾಗಿರ್ಬೋದು, ಯಾರಿಗೆ ಸೈಟ್ನ ಕೊಡಬೇಕಾಗಿತ್ತೋ ನಾವು ಅದಕ್ಕೆ ನ್ಯಾಯವಾಗಿ ನ್ಯಾಯ ಒದಗಿಸಿದ್ದೀವಿ. ಅದನ್ನು ಅವರೇ ತಿಳ್ಕೊಬೇಕು ಸರ್. ಮಂಜುನಾಥ್ ಅಂತ ಸರ್, ದಾತ್ರಿ ಡೆವಲಪರ್ಸ್ ಮಂಜುನಾಥ್.